ಮಾತಾ ಮಾತಾಡುಳ್ಳಳು ಅಂದರೆ ಕುಂಬಾರ ಭಾಷೆಯಲ್ಲಿ ಮಾತಾಡುಳ್ಳಳು ಅಂದು ನಂಗೆ ಗೊತ್ತುಂಟು. ಆಲ್ಮೋಸ್ಟ್ ಯಾರೆಲ್ಲ ಸಪೋರ್ಟ್ ಮಾಡ್ತಲ್ಲ ಅಂದರೆ ನಮ್ಮ ಭಾಷೆನೇ ಮೇಲೆ ತರಕ್ಕೆ ಯಾರೆಲ್ಲ ನೋಡ್ತಲ್ಲ ಅಂದರೆ ನಮ್ಮೊಂದು ಸ್ಟೇಟಸ್ ಮೇಂಟೈನ್ ಮಾಡೋಕ್ಕೆ ನೋಡ್ತಾರೆ. ಆದರೆ ನಾನು ಹಂಗೆಲ್ಲ ಮಾಡ್ತಲ್ಲ, ಸ್ಟೇಟಸ್ ಎಲ್ಲ ನೋಡ್ತಲ್ಲ. ಕಡೆ ನೋ ಆ ಇದು ರಿಯಲ್ ಆಯ್ತಾ? ನೋ ಕಣ್ಣೆಲ್ಲಿ ಉಂಟು ಬಂಗಾರೆ? ಮೂಕು, ಬಾಯಿ. ಹಾಯ್ ಹಾಯ್ ಹಲೋ ನಮಸ್ಕಾರ, welcome back to our YouTube channel I am with my gang. ಮಾತೆಲ್ಲ ಇಂಚುಲ್ಲರು ಆರಾಮದಾರತೆ ಎಂಕುಲು ಮಾತೆಲ್ಲ ಆರಾಮದುಲ್ಲ, ಹ್ಯಾಪಿ ಅದಿಲ್ಲ. ನಿಕುಲ್ಲ ಮಾತೆಲ್ಲ ಆರಾಮದ ಹ್ಯಾಪಿ ಅದಿಲ್ಲರು ಯಾನೇನುವೆ. ಹಾಯ್ ಎಲ್ಲರೆಲ್ಲ ಇಂಗುಲ್ಲರಿ ಹುಷಾರ್ಲೇರಲ್ಲ, ನೀವೆಲ್ಲರೆಲ್ಲ ಹುಷಾರಿಲ್ಲರೆಂದು ನಾನು ಎನ್ಸುದಿಲ್ಲ, ನಾವೆಲ್ಲರೆಲ್ಲ ಹುಷಾರಿಲ್ಲ. ಮತ್ತು ಇಂದು ಲಾಗ್ ಎಂತರು ಇವಳು ನಮ್ಮ ಭಾಷೆಯಲ್ಲಿ ಮಾತಾ ಮಾತಾಡುಳ್ಳಳು ಅಂದರೆ ಕುಂಬಾರ ಭಾಷೆಯಲ್ಲಿ ಮಾತಾಡುಳ್ಳಳು ಅಂದು ನಂಗೆ ಗೊತ್ತುಂಟು. ಆಲ್ಮೋಸ್ಟ್ ಯಾರೆಲ್ಲ ಸಪೋರ್ಟ್ ಮಾಡ್ತಲ್ಲ ಅಂದರೆ ನಮ್ಮ ಭಾಷೆನೇ ಮೇಲೆ ತರಕ್ಕೆ ಯಾರೆಲ್ಲ ನೋಡ್ತಲ್ಲ ಅಂದರೆ ನಮ್ಮೊಂದು ಸ್ಟೇಟಸ್ ಮೇಂಟೈನ್ ಮಾಡೋಕ್ಕೆ ನೋಡ್ತಾರೆ. ಆದರೆ ನಾನು ಹಂಗೆಲ್ಲ ಮಾಡ್ತಲ್ಲ, ಸ್ಟೇಟಸ್ ಎಲ್ಲ ನೋಡ್ತಲ್ಲ. ಆದರೆ ಎಲ್ಲಿ ಹೆಂಗೆ ಹಾಂ ಆದರೆ ಎಲ್ಲಿ ಹೆಂಗೆ ಇರೋಕೆ ಹಂಗೇನೆ ಇರುತ್ತೆ. ಆದರೆ ನಮ್ಮ ಭಾಷೆಯಲ್ಲಿ ಸ್ವಲ್ಪ ಮೇಲೆ ಬರೋಕು ಹಂಗೆ ಕೆಲವು ಸಪೋರ್ಟ್ ಮಾಡ್ತಾರೆ, ನೀವೆಲ್ಲ ನಮ್ಮ ಭಾಷೆಯಲ್ಲಿ ಲಾಗ್ ಎಲ್ಲ ಮಾಡ್ತೀರಿ, ಗ್ರೇಟ್ ಮಾರ್ರೆ ಹಂಗೆ ಹಿಂಗೆ ಅಂದು ನಿನ್ನೆ ಒಂದು ಕಮೆಂಟ್ ಇದ್ದದ್ದು ಖುಷಿ ಆಯ್ತು. ಹಂಗೆಲ್ಲ ಸಪೋರ್ಟ್ ಮಾಡೋದು ಸ್ವಲ್ಪ ತುಂಬ ತುಂಬ ಇನ್ನೆಲ್ಲ ಲಾಗ್ ಮಾಡುವ ಅಂದೆಲ್ಲ ಆಯ್ತು ನಮ್ಮ ಭಾಷೆಯಲ್ಲಿ. ಹಾಗೆ ಈಗ ನಾವು ನಮ್ಮ ಬುಲ್ಲೆಲ್ಲ ಬಂದದ ಅಂದರೆ ಉಪದ್ರ ಮಾಡಡ. ಹಾಂ ಬಾ, ಹಾಂ ಬುಲ್ಲ ನನ್ನ ಮೇಲೆ ನಮ್ಮ ಬುಲ್ಲೆಲ್ಲ ಬಂದದ. ರೇಖಕ್ಕನ ಮಂಗ, ರೇಖಾ ಅಂಡ್ ವಿಶ್ವನಾಥರ್ನ ಮಂಗ ಮಂಗ ಬಂದದ ಬುಲ್ಲ. ಹಾಯ್ ಮಾಡು, ಹಾಯ್ ಓ ಬಂಗಾರಿ ಹಾಯ್ ಎಲ್ಲ ಮಾಡಿದ್ಲ ಮಾಡಿದಲ್ಲ. ಹ್ಞೂ ಹಂಗೆ ಎದೆ ಎದೆಯಲ್ಲಿ ಕನ್ನಡ ಸಹ ಬರ್ತದೆ ಮಾರ್ರೆ. ಅಂದರೆ ಯಾವಾಗಲೂ ಲಾಗಲ್ಲಿ ಕನ್ನಡನೇ ಯೂಸ್ ಮಾಡೋದಲ್ಲ ಜಾಸ್ತಿ. ಹಾಗೆ ಹಾಗೆ ಈಗ ಬುಲ್ಲನ ಎಂತ ಸುಮಾರು ಉಪದ್ರ ಎಲ್ಲ ಉಂಟು ಅಲ್ಲ? ಉಪದ್ರ ಮಾಡ್ತೀನಿ ನೀನು? ಹ್ಞೂ ಉಪದ್ರ ಮಾಡ್ತಕ್ಕೆ ಅದಕ್ಕೆ ಮತ್ತೆ ಅವನದೆಲ್ಲ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಎಲ್ಲ ಮಾಡಿ. ಅಂಬೋ ಅಂಬ ಹಿಂಗೆ ಮಾಡ್ತೆ ಬಂಗಾರೆ? ಅಂಬೋ ಹಿಂಗೆ ಮಾಡ್ತೆ ಮಾಡ್ತೆಂಗೆ. ನಾಯಿ ಹೆಂಗೆ ಮಾಡ್ತೆ?
ಆನೆ ಹೆಂಗೆ ಮಾಡ್ತದೆ?
ನಾಯಿ ನಾಯಿ ಹೆಂಗೆ ಮಾಡ್ತೆ?
ಆನೆ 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 ಆನೆ
ಅಂಬೋ ಆನೆ ಹೆಂಗೆ ಮಾಡ್ತೆ?
ಆನೆ ಹೆಂಗೆ ಮಾಡ್ತೆ? ಆ?
ಆನೆ
ಆನೆ.
ಬೋ ಬೋ ಹೆಂಗೆ ಆನೆ ಹೆಂಗೆ ಮಾಡ್ತೆ? ನೋ ಹಿಂಗೆ ಅಲ್ಲ, ಆನೆ ಹೆಂಗೆ ಮಾಡ್ತೆ? ಹೆಂಗೆ ಆನೆ ಹೆಂಗೆ ಮಾಡ್ತೆ? ಪೊಕ್ಕಡೆ ಆಯ್ತಾ, ಇದೆಲ್ಲ ಪೊಕ್ಕಡೆ ಪೊಕ್ಕಡೆ. ನೋ ಆ ಇದು ರಿಯಲ್ ಆಯ್ತಾ? ನೋ ಹುಚ್ಚ ಹೆಂಗೆ ಮಾಡ್ತೆ? ಹಿಂಗೆ ಮಾಡು ನೀನು, ಹಾಗೆಲ್ಲ ಮಾಡ್ತಾರೆ ಕೋಪ ಅಂತಾರೆ. ಒಂದೊಂದೆಲ್ಲ ಒಂದೊಂದೆಲ್ಲ ಆಟ ಇದು ಎಂತ ಮಕ್ಕರಿಂಗೆಲ್ಲ ಉಂಟು ಬಾರಿ ಅಲ್ಲ. ಜಿ ಜಿ ಹಾಗೆ ಅದರದ್ದೆಲ್ಲ ವೀಡಿಯೋ ಮಾಡಿದೆ. ಅವನ ಸ್ವಲ್ಪ ತುಂಟಾಟ, ಅದು ಸ್ವಲ್ಪ ತುಂಟಾಟ ಎಲ್ಲ ಉಂಟು, ಅದರೆಲ್ಲ ವೀಡಿಯೋ ಮಾಡಿದೆ. ಓ ಅಂತ ಬಂಗಾರೆ ಎಲ್ಲರೆಲ್ಲ ಅಂಬುಕ ಅಂದೆ ಕರೆತ್ತ, ಅಂಬುಕ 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 ಅಂದೆ ಅಲ್ಲ ಬಂಗಾರೆ. ಹಾ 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 ನೋಡಿ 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 ಹಿಂಗೆಲ್ಲ ಮಾಡ್ತಾನೆ, ಎಂತಿರು ನಗ್ಗೆ ಅಲ್ಲ ಬಂಗಾರಿ, ಎಂತಿರು ನಗ್ಗೆ ಅಲ್ಲ ಬಂಗಾರಿ. ಹಂಗೆ ಇಂದಿನ ಹೆಂಗೆಲ್ಲ ಮಾಡ್ತೇನೆ ನೀನು? ಹೆಂಗೆ ನೀನು ಬಿಡು, ನೀನು ಇದು ಮಾಡ್ಕೊಂಡಡೆ ಬುಲ್ಪುತ್ತಮ್ಮ. ಛೇ ಅವಳು ಡ್ಯಾನ್ಸ್ ಮಾಡ್ತಿದ್ದೆ ಅದಕ್ಕೆ ಛೇ ಅಂತೆ. ಹೆಂಗೆ ಗುಗ್ಗು ready one two three go. ಓಡಿ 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 ಓಡಿ. ಎಲ್ಲರನ್ನು ಎಲ್ಲರೆಲ್ಲ ಅಂಬುಕಂದೆ ಕರಿತೇವೆ. ನಗು ನೋಡಿ ಮಾರ್ರೆ, ನಗು ನೋಡಿ ನಗೆ, ನಮ್ಮ ಬಂಗಾರದ ನಗೆ. ಸೊ ಈಗ ಎಂತ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಹಾಕಿದ್ದೇನೆ, ಅದನ್ನೆಲ್ಲ ನೋಡಿದ್ದೀರಂತಾನೆ ಅಂದ್ಕೊಳ್ತೀನಿ. ಮಾಡ್ತಾ ಬಂಗಾರೆ ನಾಯಿ ಬೂ ಇನ್ನೊಮ್ಮೆ ನಾಯಿ ಹೆಂಗೆ ಮಾಡ್ತೆ? ನಾಯಿ ಹೆಂಗೆ ಮಾಡ್ತೆ? ಆನೆ ಹೆಂಗೆ ಸೌಂಡ್ ಮಾಡು.
ಸೌಂಡ್ ಮಾಡಿ
ಹ್ಞೂ ಹೆಂಗೆ ಮಾಡ್ತೇನೆ ಆನೆ? ಆನೆ ಹೆಂಗೆ ಮಾಡ್ತೆ? ನೋ ಇನ್ನು ಮಾಡು, ಸರಿ ಮಾಡು. ಆನೆ ಹೆಂಗೆ ಮಾಡ್ತೆ ಬಂಗಾರೆ? ಸೌಂಡ್ ಮಾಡಿ ಹೆಂಗೆ ಮಾಡ್ತೆ? ಆನೆ ಹೆಂಗೆ ಮಾಡ್ತೆ? ಹಿಂಗೆ ನೋ. ಕೊಕ್ಕ ಹೆಂಗೆ ಮಾಡ್ತೆ? ಕೊಕ್ಕ ಕೊಕ್ಕ ಹೆಂಗೆ ಮಾಡ್ತೆ? ಕೋಳಿ ಅಕ್ಕ ಮಾಡ್ತಾಳೆ ಈಗ. ಕೋಳಿ ಹೆಂಗೆ ಮಾಡ್ತೆ? ನೀವು ಹೆಂಗೆ ಮಾಡ್ತೆ? ಕೂ ಓ ಕ ಕ ಕ ಕ. ಮತ್ತೆ ಹುಚ್ಚ ಹೆಂಗೆ ಮಾಡ್ತೆ? ಹೆಂಗೆ ಹೆಂಗೆ ಮಾಡ್ತೆ? ಹೆಂಗೆ ಹುಚ್ಚ ಹೆಂಗೆ ಮಾಡ್ತೆ? ಮತ್ತೆ ನಾನು ತೀರ್ ತೋರಿಸುತ್ತೆ ನಿಮ್ಮ ಈ ವಿಡಿಯೋ ಎಲ್ಲ. ಹುಚ್ಚ ಹೆಂಗೆ ಮಾಡ್ತೆ? ಹೆಂಗೆ ಮಾಡ್ತೆ? ಮತ್ತೆ ಮಂಗ ಮಂಗ ಹೆಂಗೆ ಮಾಡ್ತೆ? ಹೆಂಗೆ ಮಾಡ್ತೆ ಮಂಗ? ಹಾಂ, ಹಂಗೇನಾ? ಹಾಂ, ಕಣ್ಣೆಲ್ಲಿ ಉಂಟು ಬಂಗಾರ? ಮೂಕು, ಬಾಯಿ, ಕೆಬಿ, ಮತ್ತೆ ತಲೆ, ಹೊಟ್ಟೆ, ಓ ಮತ್ತೆ ಕಾಲು, ಕೈ. ಕಾಲು ತೋರ್ಸ, ಕಾಲು ಹೆಂಗೆ? ಕಾಲು ತೋರ್ಸನಿ, ಕಾಲೆಲ್ಲಿ ಉಂಟು? ಓ, ಕೈ, ಬೆರಳು, ಬೆರಳು. ಆಚೆ ಮಚ್ಚ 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 ಮಚ್ಚ, ಗುಡ್ಡು ಬಂಗಾರಿ. ಬಂಗಾರಿ, ಹಾನ್ ಹೆಂಗೆ ಮಾಡ್ತೆ? ಸೌಂಡ್ ಮಾಡು. ಸಾರಿ, ಸೌಂಡ್ ಮಾಡು. ಆನೆ ಹೆಂಗೆ ಮಾಡ್ತೆ? ನ್ಯೂ ಇನ್ನ ಮಾಡು. ಆನೆ ಹೆಂಗೆ ಮಾಡ್ತೆ? ಸಾರಿ, ಸೌಂಡ್ ಮಾಡು. ನ್ಯೂ ಹುಚ್ಚ ಹೆಂಗೆ ಮಾಡ್ತೆ? ಹುಚ್ಚ ಸೌಂಡ್ ಮಾಡು. ನ್ಯಾವ್.
ಉಭಯ ನಾಯಕರ ನಡುವೆ ಮಾತುಕತೆ ನಡೆಯಲಿದ್ದು, ಭಾರತ ಮತ್ತು ಸಿಂಗಾಪುರ ಕಾರ್ಯತಂತ್ರದ ಸಹಭಾಗಿತ್ವದ ಪ್ರಗತಿಯನ್ನು ಉಭಯ ನಾಯಕರು ಪರಿಶೀಲಿಸಲಿದ್ದಾರೆ.
ನಂಗೆ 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 ಕೊಂಜಿ ಬಂಗಾರು. ನಂಗೆ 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 ನಂಗೆ. ಓ
ಅಲ್ಲದೆ ಪರಸ್ಪರ ಹಿತಾಸಕ್ತಿಯ ಪ್ರಾದೇಶಿಕ ಮತ್ತು ಜಾಗತಿಕ ವಿಷಯಗಳ ಕುರಿತು ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಲಿದ್ದಾರೆ.
ಚೀ ಚೀ.
ಸುಮಾರು ಆರು ವರ್ಷಗಳ ನಂತರ ಪ್ರಧಾನಿ ಸಿಂಗಾಪುರಕ್ಕೆ ಭೇಟಿ ನೀಡಿದ್ದಾರೆ.
ಹಾಂ, three two one go go. ಓಡಿ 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 ಓಡಿ.
ಸುದೀರ್ಘ ಚರ್ಚೆ ನಡೆಸಲಾಯಿತು.
Three two one go.
ಮಾತುಕತೆಯ ವೇಳೆ ಹಲವಾರು ಒಪ್ಪಂದಗಳನ್ನು ಅಂಗೀಕರಿಸಲಾಯಿತು. ಬಳಿಕ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಮತ್ತು ಬ್ರುನೈ ಮಹಾರಾಣರ ಈ ಭೇಟಿಗಳು ಮುಂದಿನ ದಿನಗಳಲ್ಲಿ ಉಭಯ ದೇಶಗಳ ಸಂಬಂಧಗಳಿಗೆ ಕಾರ್ಯತಂತ್ರದ ದಿಕ್ಕನ್ನು ಒದಗಿಸುತ್ತವೆ.
ಉಪದ್ರಿ. ತ್ರೀ ಟೂ ಒನ್. ಹಾಂ, start start. Three two one.
ರಕ್ಷಣೆ, ವ್ಯಾಪಾರ ಮತ್ತು ಹೂಡಿಕೆ, ಇಂಧನ, ಆರೋಗ್ಯ, ಸಾಮೂಹಿಕ ಭದ್ರತೆ ಸೇರಿದಂತೆ ಇತರೆ ಕ್ಷೇತ್ರಗಳಲ್ಲಿ ಒಪ್ಪಂದ ಏರ್ಪಟ್ಟಿದೆ ಎಂದರು.
ಇಲ್ಲಿ ಬಾ, ಕಾಲ್ ಮಾಡಿ ಕೊಡ್ತೆ, ಕಾಲ್ ಮಾಡಿ ಕೊಡ್ತೆ.
ಈ ವರ್ಷ ಬ್ರುನೈ ಮತ್ತು ಭಾರತ ರಾಜಕೀಯ ಸಂಬಂಧಗಳ ನಲವತ್ತನೇ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿವೆ.
ಕೊಟ್ಲರಿ ಮೊಬೈಲ್ ಉಂಟು, ಅದರಲ್ಲಿ ಕಾಲ್ ಮಾಡುವ.
ಈ ಸಂದರ್ಭದಲ್ಲಿ ಆರ್ಥಿಕ, ವೈಜ್ಞಾನಿಕ ಮತ್ತು ಕಾರ್ಯತಂತ್ರದ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಬಲಪಡಿಸಲು ಭಾರತ ಬದ್ಧವಿದೆ.
ನೀನು ಅಪ್ಪಯ್ಯ ಕಾಲ್ ಮಾಡುವನಾ? ಹಾಂ, ಕೀ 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 ಕೀ. ಹಾಂ, ಹಲೋ.
ಈ ಕ್ಷೇತ್ರಗಳನ್ನು ಇನ್ನಷ್ಟು ಬಲಗೊಳಿಸಲು ಸುದೀರ್ಘ ಚರ್ಚೆ ನಡೆಸಲಾಗಿದ್ದು, ಈ ನಿಟ್ಟಿನಲ್ಲಿ ಕಾರ್ಯಯೋಜನೆಯನ್ನು ರೂಪಿಸಲಾಗಿದೆ ಎಂದರು.
ಹಾಂ, ರಿಂಗತ್ತು. ಹಲೋ ಮಾಡು. ಹಲೋ ಹೇಳು. ಹಾಂ, ಕಟ್ ಮಾಡಾಡ. ಹಾಂ, ಮಾಮುಂಡಿರಕೇನು?
ಕೃಷಿ, ಉದ್ಯೋಗ ಕ್ಷೇತ್ರದಲ್ಲಿ ಬಹುದೊಡ್ಡ ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ಮಾಮು ಗಾಗ ಎಂತರ್ಕೇನು? ಕಾಲು ಬೆಚ್ಚಿ ಕೆಬಿಲಿ.
ಬಾಹ್ಯಾಕಾಶ ಕ್ಷೇತ್ರದ ಉನ್ನತೀಕರಣಕ್ಕೆ ಉಪಗ್ರಹ ಅಭಿವೃದ್ಧಿ ಮತ್ತು ತರಬೇತಿ ಕಾರ್ಯ.
ಹಲೋ ಹಲೋ, ಗಾಗ ಎಂತರ್ಕೇನು?
ಎರಡೂ ದೇಶಗಳ ನಡುವೆ ನೇರ ವಿಮಾನಯಾನ ಸಂಪರ್ಕದ ಬಗ್ಗೆಯೂ ಚರ್ಚೆ ನಡೆದಿದೆ ಎಂದು ಹೇಳಿದರು.
ಅಮ್ ಆ ಮಾತಕ್ಕೇನು?
ಬೇರೆ ಸಿಕ್ಕಿದ್ರೆ ಬೇರೆದಕ್ಕೆ ಓಡಿ ಹೋಗ್ತಾನೆ. ಬಂಗಾರು ಬಂಗಾರು ಕುಕ್ಕಿ ಬುಲ್ಲ ಒಂದೇಳು ಬುಲ್ಲ ಬುಲ್ಲ. ನೋ ರೆಸ್ಪಾನ್ಸ್. ಬುಲ್ಲ
ಉದಯಗಿರಿ ಕಾಲೇಜು ಮೈದಾನದಲ್ಲಿ ನಡೆದ ಮಹಿಳಾ ಆನ್ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು.
ಸ್ಕೇಲ್ ಅಂತ ತಗೊಂಡು ಇಲ್ಲಿ ಬಂದಿಟ್ಟಿದ್ದಾನೆ.
ಬಳಿಕ ರಾಷ್ಟ್ರಪತಿಯವರು ಓರ್ವ ಪುರುಷನಿಗೆ ಶಿಕ್ಷಣ ನೀಡಿದರೆ ಒಬ್ಬ ವ್ಯಕ್ತಿಗೆ ಮಾತ್ರ ಶಿಕ್ಷಣ ನೀಡಿದಂತೆ, ಆದರೆ ಮಹಿಳೆಯೊಬ್ಬಳಿಗೆ ನೀಡುವ ಶಿಕ್ಷಣ ಇಡೀ ಕುಟುಂಬ ಮತ್ತು ಭವಿಷ್ಯದ ಪೀಳಿಗೆಗೆ ನೀಡುವ ಶಿಕ್ಷಣವಾಗಿರುತ್ತದೆ.
Three two one go go ಬಂಗಾರು. ಓನಿ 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 ಓನಿ.
ನೋಡಿ ಫ್ರೆಂಡ್ಸ್,
ಆರ್ಥಿಕ ಸಬಲೀಕರಣಕ್ಕೂ ಇದು
ಹಲೋ ಮಾಡು,
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ನಾನು ನೋಡಿ.
ಅನ್ವಯಿಸುತ್ತದೆ. ಮಹಿಳೆಯರು ಆರ್ಥಿಕವಾಗಿ ಸಬಲರಾದರೆ ಇಡೀ ಕುಟುಂಬ ಮತ್ತು ಮುಂದಿನ ಪೀಳಿಗೆಯೂ ಸಬಲವಾಗುತ್ತದೆ ಎಂದು ಹೇಳಿದರು.
ಹಲೋ ಮಾಡು, ಭಜನೆ ಮಾಡು, ಭಜನೆ ಭಜನೆಗೆ ಪ್ರಾರಂಭ
ಮಕ್ಕಳನ್ನು ಮತ್ತು ಕುಟುಂಬವನ್ನು ನೋಡಿಕೊಳ್ಳುವಾಗ ಅವರ
ರಾಮ
ಮಾಡೋಣ.
ಆರೋಗ್ಯವನ್ನು ನಿರ್ಲಕ್ಷಿಸುವುದು
ನಂಗೆ ರಾಮ ರಾಮ ಸ್ಟೆಪ್.
ಹಾಂ, ರಾಮ ರಾಮ ಸ್ಟೆಪ್ ಬರ್ತದಂತೆ, ಮಾಡ್ತಾಳೆ.
ಸರಿಯಲ್ಲ ಎಂದ ರಾಷ್ಟ್ರಪತಿ, ಕುಟುಂಬದ ಉತ್ತಮ ಭವಿಷ್ಯಕ್ಕಾಗಿ ಮಹಿಳೆಯರು ಮೊದಲು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಿದೆ ಎಂದು ಕಿವಿ ಮಾತು ಹೇಳಿದರು.
ಬ್ಯಾಕ್ ಹೋಗು, ಸಾಂಗಲ್ಲಿಲ್ಲು. ಹ್ಞೂ
ಇದೇ ವೇಳೆ ಮಹಿಳೆಯರ ಕಲ್ಯಾಣಕ್ಕಾಗಿ ಕೇಂದ್ರದಿಂದ ಇರುವ ಹಲವು ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಸರ್ಕಾರದ ನೆರವು ಮತ್ತು ಆತ್ಮವಿಶ್ವಾಸದಿಂದ ಮಹಿಳೆಯರು ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕೊಡುಗೆ ನೀಡುತ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಕಾರ್ಯಪಡೆಯಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಾಗಿದೆ. ಮಹಿಳೆಯರು ಅವುಗಳತ್ತ ಮಹಿಳೆಯರು ಗಮನಹರಿಸಬೇಕಾಗಿದೆ ಎಂದು ಹೇಳಿದರು.
ಅರ್ಧದಲ್ಲಿ ಸಾಂಗ್ ಸಹ ಮರ್ತೋಯ್ತು. ಏ ಅಪ್ಪಯ್ಯಿ ಕಾಲ್ ಮಾಡಿದೆ ಮಾಡಿದೆ ಹಲೋ ಮಾಡು. ಹ್ಞೂ ಕಾಲ್ ಮಾಡಿದೆ ಚ ಚ ಚ ಅಂತ.
ನಾ ಮಾಡ್ತೇವೆ
ಮಾಮ್ಕೇನು ಮಾಮ್ಕೇನು ಮಾಮ್ ಮಾಮ್ಕೇನು
ಚಚೆ ಚೆ ಅಂತ ಅವನು ಮಾತಾಡುದು ರೀತಿ. ಆಮ್ ಹಲೋ ಅಪ್ಪನ ಆಮುಂಡಿರಾ?
ಅದ ಅಕ್ಕಗಿಂತ ನೀಕೇನು
ಹಲೋ ಅಪ್ಪನ ಮಾಮುಂಡಿರಾ?
ಕೇನಿ ಬಂಗಾರು.
ಇದಕ್ಕೂ ಮುನ್ನ ರಾಷ್ಟ್ರಪತಿ ಲಾತೂರ್ನ ಉದ್ಗೀರ್ನಲ್ಲಿ ಬುದ್ಧ ಶಾಂತಿ ವೃತ ವಿಹಾರವನ್ನು ಉದ್ಘಾಟಿಸಿದರು.
ಓ ಇವನು ಭಜನೆ ಮಾಡ್ತಿದ್ದಾನೆ. ಜೈ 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 ತಮ್ಮ.
ಇದು ಕಲಬುರಗಿಯಲ್ಲಿರುವ ಬುದ್ಧ ವಿಹಾರದ ಪ್ರತಿರೂಪವಾಗಿದೆ.
ಇದು ನಾ ಆನೆ ಹೆಂಗೆ ಮಾಡ್ತಾ?
ಸುಮಾರು ಅರವತ್ತು ಹೆಕ್ಟೇರ್ ಜಮೀನಿನಲ್ಲಿ ನೆಲೆಗೊಂಡಿರುವ ಬುದ್ಧ ವಿಹಾರದಲ್ಲಿ ಒಂದು ಸಾವಿರದ ಇನ್ನೂರು ಅನುಯಾಯಿಗಳಿಗೆ ಅವಕಾಶ ಕಲ್ಪಿಸುವ ಧ್ಯಾನ ಕೇಂದ್ರವನ್ನು ಸ್ಥಾಪಿಸಲಾಗಿದೆ.
ಹಾಂ ಜೈ ಜ. ಆನೆ ಹೆಂಗೆ ಮಾಡ್ತೆ? ಆನೆ ಹೆಂಗೆ ಮಾಡ್ತ? ಅಪ್ಪ ಆಗುದಿಲ್ಲ. ಆನೆ ಹೆಂಗೆ ಮಾಡ್ತ ಬಂಗಾರ?
ದೆಹಲಿಯಲ್ಲಿ ಇಂದು ನಡೆದ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆ ಕುರಿತು ಕಾರ್ಯಾಗಾರವನ್ನು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಉದ್ಘಾಟಿಸಿದರು.
ಹೆಂಗೆ ಸೌಂಡ್ ಮಾಡು. ಹೆಂಗೆ ಆನೆ ಹೆಂಗೆ ಮಾಡ್ತೆ? ಆನೆ ಹೆಂಗೆ ಮಾಡ್ತೆ? ಚಾಕ್ಲೇಟ್ ತತ್ತೆ ನಾಳೆ. ಆನೆ ಹೆಂಗೆ ಮಾಡ್ತೆ?
ಬಳಿಕ ಅವರು, ಭಾರತದ ಅತಿದೊಡ್ಡ ಶಕ್ತಿ ಎಂದರೆ ಅದು ಯುವ ಶಕ್ತಿ.
ಎಲ್ಲ ತೆಗೆದು ತೆಗೆದು ಬಿಸಾಕ್ತಿದ್ದೇನೆ.
ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಯುವ ಸಮುದಾಯದ ಪಾತ್ರ ಮಹತ್ವದ್ದಾಗಿದೆ.
ಹಾಂ ಹಾಂ ಆನೆ ಹೆಂಗೆ ಮಾಡ್ತೆ? ಪಾಪ ಅಂಬುಕ್ಕ. ಆನೆ ಹೆಂಗೆ ಮಾಡ್ತೆ ಬಂಗಾರ?
ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ಇವರ ಕೊಡುಗೆ ದೇಶಕ್ಕೆ ಅಪಾರವಾಗಲಿದೆ.
ನಾಯಿ, ಕೋಳಿ
ಯುವ ಶಕ್ತಿಯನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದರು.
ಕೋಳಿ, ಕೋ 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 ಪುಚ್ಚೆ
ಭಾರತದ ಉನ್ನತ ಶಿಕ್ಷಣ ಸಂಸ್ಥೆಗಳು ಇಂದು ಸೂಕ್ತವಾದ ಪರಿಕರಗಳು ವಿದ್ಯಾರ್ಥಿಗಳಿಗೆ ಒದಗಿಸಬೇಕಿದೆ.
ಪುಚ್ಚೆ ಹೆಂಗೆ ಮಾಡ್ತ? ಪುಚ್ಚೆ ಹೆಂಗೆ ಮಾಡ್ತ?
ಶಿಕ್ಷಣ ಸಂಸ್ಥೆಗಳು ಕೇವಲ ಪದವಿಗಳನ್ನು ಹಸ್ತಾಂತರಿಸುವ ಮಾಧ್ಯಮ ಆಗದೆ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯವನ್ನು ಒದಗಿಸುವ ಕೇಂದ್ರಗಳಾಗಬೇಕಿವೆ ಎಂದರು.
ಪುಚ್ಚೆದ ಎಕ್ಸ್ಪ್ರೆಷನ್ ನೋಡಿ. ಪುಚ್ಚೆ ಹೆಂಗೆ ಮಾಡ್ತ? ಪುಚ್ಚೆ ಹೆಂಗೆ ಮಾಡ್ತೆ?
ಉನ್ನತ ಶಿಕ್ಷಣಕ್ಕಾಗಿ ಇಂದಿನ ನಿಯಮಗಳು, ನಿಬಂಧನೆಗಳು ಮತ್ತು ಅಧಿಸೂಚನೆಗಳನ್ನು ಪರಿಚಯಿಸುವ ಯುಜಿಸಿ ನಿಯಮಾವಳಿಗಳ ಸಂಕಲನವನ್ನು ಇದೀಗ ಬಿಡುಗಡೆ ಮಾಡಲಾಗಿದ್ದು, ಇದರ ಅನ್ವಯ ನಡೆದುಕೊಳ್ಳಬೇಕಿದೆ.
ಹೆಂಗೆ ಪುಚ್ಚ ಹೆಂಗೆ ಮಾಡ್ತೆ? ಪುಚ್ಚ ಹೆಂಗೆ ಮಾಡ್ತೆ? ಅಕ್ಕನ ಉಪದ್ರಿ ಅಕ್ಕನ ಬುಕ್ಕು. ಆ ನಾ ಇದು ಪುಚ್ಚ ಹೆಂಗೆ ಮಾಡ್ತೆ?
ಅಸ್ತಿತ್ವದಲ್ಲಿರುವ ಸಂಸ್ಥೆಗಳಿಗೆ ನೇರ ಪರಿಹಾರಗಳನ್ನು ಒದಗಿಸುವ ಬಹು ಶಿಕ್ಷಣ ತನಿಖೆಯನ್ನು ಶಿಕ್ಷಣ ಸಂಸ್ಥೆಗಳು ಅನ್ವೇಷಿಸಬೇಕಾಗಿದೆ ಎಂದು ಧರ್ಮೇಂದ್ರ ಪ್ರಧಾನ್ ಹೇಳಿದರು.
ಮಾಡು ಕೋಪ ಮಾಡು. ಪುಚ್ಚ ಹೆಂಗೆ ಮಾಡ್ತೆ? ಜಿ ಜಿ
ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗವೂ ಕೂಡ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಿದೆ ಎಂದು ಹೇಳಿದರು.
ಆಟ ಆಡುದೇ ಒಂದು ಖುಷಿ ಆಗ್ತದೆ ನೋಡ್ಲಿಕ್ಕೆ. ಓ ಎಲ್ಲರೂ ಸಂಬುಕನೆ,
पिछले लगभग नियरिंग एट डिकेड्स में प्रवास हमारी बहुत संतोषजनक रहा है।
ಎಲ್ಲರೂ ಲಂಬುಕನಾ? ಹಾಂ ಬಂಗಾರೆ.
बहुत कॉन्फिडेंट एनवायरनमेंट वाली दुनिया हमारी आज देश में बारह सौ यूनिवर्सिटी यूनिवर्सिटी
ಓ ಮೊಬೈಲ್ ಹಾಳಾತು, ಓ ಮೊಬೈಲ್ ಹಾಳಾತು.
ಅಪ್ಪನಿನ್ನ ಆ ಮೊಬೈಲ್ ಆನ್ ಮಾಡ್ತೆ ಕೊಡ್ತಾಳೆ ನಿಂಗೆ.
इंस्टीट्यूशन की संख्या, देश में कॉलेज की संख्या, हायर एजुकेशन इंस्टीट्यूशन की संख्या अराउंड फिफ्टी थाउजेंड है। उस फिफ्टी थाउजेंड में टेन परसेंट होता है तो सेंट्रल
ಹಲೋ. ಓ ದೇವರೇ, ಪಾಪ ನೀನು ಜೋರು ಅಪ್ಪ.
ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆಯ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳೊಂದಿಗೆ ಶಿಕ್ಷಣದ ಅಭಿಯಾನ ಸಭೆ ಇಂದು ನಡೆಯಿತು.
ಅಡ್ಕಡ ಹೂ ಪೆಟ್ಟು ಕೊಡ್ತಾರೆ ನೋಡೀಗ. ಪಾಪ ನೀನು ಜೋರು ಅಡ್ಕಿ ಪಾಪಕ್ಕೆ ಅಜ್ಜ ಅಲ್ಲ ಶವಗಳು.
ಶಾಸಕ ಶರಣಗೌಡ ಕರ್ಕೂರು, ಜಿಲ್ಲಾಧಿಕಾರಿ ಡಾಕ್ಟರ್ ಬಿ ಶಶಿಧರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿ ಸಂಜೀವ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಪ್ಪ ಅಪ್ಪ ಏಯ್ ಏಯ್
ಸಭೆಯಲ್ಲಿ ಸಚಿವ ವಿ ಸೋಮಣ್ಣ ಕೇಂದ್ರ ಸರ್ಕಾರದ ಜಲ ಜೀವನ್ ಮಿಷನ್, ಜಲಧಾರೆ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವಂತೆ ಹಾಗೂ ಮಕ್ಕಳ ಅಪೌಷ್ಟಿಕತೆ ನಿವಾರಣೆಗೆ ರಸ್ತೆಗಳ ದುರಸ್ತಿ ಸೇರಿದಂತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಚಿಚ್ಚಿಯಾ? ಅವಳು ಚಿಚ್ಚಿಯಾ? ಚೀ ಗಲೀಜಾಯ್ತು ಅವನಿಗೆ. ಚೀ ಬಂಗಾರೆ ಬಂಗಾರೆ ಹೆಂಗೆ?
ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವ ಮೂಲಕ ಉತ್ತಮ ಫಲಿತಾಂಶ ತರಲು ಕಾರ್ಯನಿರ್ವಹಿಸಬೇಕು.
ಚೀ ಅಲ್ಲ, ನೀ ಅಂಗಿಲಿಲ್ಲ ಎಂತರಿಲ್ಲ. ಚೀ ಅಲ್ಲ ಬಂಗಾರು ನೀನು ಚೀ
ಜನರ ಜೀವನ ಮಟ್ಟ ಸುಧಾರಣೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಆರೋಗ್ಯ ಮತ್ತು ಶಿಕ್ಷಣದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಸಲಹೆ ನೀಡಿದರು.
ಅಲ್ಲ ಚೀ ನೋಡಿ ಇವನ ಅಂಗಿ ಸಹ ಇಲ್ಲ, ಚಡ್ಡಿ ಸಹ ಇಲ್ಲ. ಚೀ ಚಡ್ಡಿ ಉಂಟು. ಚೀ ಉಪದ್ರಿ ಚೀ ಅಲ್ಲ ಬಂಗಾರೆ. ಚೀ ಚೀ ಅದ ಪೂರ ತೋರ್ತು ನಿನ್ನೆ.
ಬಳಿಕ ಅವರು ಯಾದಗಿರಿ ನಗರ ರೈಲ್ವೆ ಸ್ಟೇಷನ್ ಅಮೃತ್ ಭಾರತ್ ಸ್ಟೇಷನ್ ಕಾಮಗಾರಿ ಸೇರಿದಂತೆ ಯಾದಗಿರಿ ವಾಡಿ ವಿಕಾರಾಬಾದ್ ರೈಲ್ವೆ ರೈಲು ಸೆಕ್ಷನ್ ವಿಂಡೋ ಟ್ರೈನ್ಗಳನ್ನು ಪರಿಶೀಲಿಸಿದರು.
ಚೀ ಪಾಪ ನೀನು ಜೋರು ನೋಡಲ್ಲಿ ಬೈತ ಅಜ್ಜ ಹಂಗೆ ಹಾಕು ನಿಂಗೆ. ಚೀ ಅಂಬುಕನ. ಹಾಂ ಬುಕ್ಕೆಲ್ಲ ಅಂಬುಕನ.
ಬುಕ್
ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ತರೀಕೆರೆ ಗ್ರಾಮದಲ್ಲಿ ಆಯೋಜಿಸಿದ್ದ ಕೇಂದ್ರ ನೀತಿ ಆಯೋಗದ ಸಂಪೂರ್ಣತಾ ಅಭಿಯಾನ ಕಾರ್ಯಕ್ರಮವನ್ನು ಕೇಂದ್ರ
ಚೀ ಹಾಂ ಅಂಬುಕನ.
ಇನ್ನೊಂದುಂಟು ಕಲರ್ ಕೊಡ ಕಾಸಿ.
ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಇಂದು ಉದ್ಘಾಟಿಸಿದರು.
ಹ್ಞೂ ಚೀ ಅದಾ ಚೇ
ಕಾರ್ಯಕ್ರಮದಲ್ಲಿ ಶಾಸಕ ಶರಣಗೌಡ
ನೀನು ಜೋರು
ಹೌದು,
ಜೋರು ನೀನು. ಚೀ ಬಂಗಾರೆ ಚೀ ನೀವೆಲ್ಲರೆಲ್ಲ ನೋಡಿ ನೋಡ್ದೇರಿ, ಲೈಕ್ ಮಾಡ್ದೇರಿ ನೆನ್ಸುಂಡುಳ್ಳೆ. ಹಿಂಗೆ ಸಪೋರ್ಟ್ ಮಾಡಿದೀರಿ ಆಗಲ್ಲ. ಹಂಗೆ ಈ ಲಾಗನ ಎಂಡ್ ಮಾಡುಳ್ಳೆ. ಎಂಡ್ ಮಾಡುವನಾ ಬಂಗಾರೆ? ಹಾಂ, ಮಾಡುವ. ಹ್ಞೂ ಹೇಳಿ ಮಾಡುವ. ಹ್ಞೂ ಹಂಗೆ ಈ ಲಾಗನ್ನ ಎಂಡ್ ಮಾಡುಳ್ಳೆ. ನೀವೆಲ್ಲ ಇವನ ತುಂಟಾಟ ಎಲ್ಲ ನೋಡಿರ್ತೇರಿ ನೆನ್ಸುಂಡುಳ್ಳೆ. ಮತ್ತು ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ <laughs> ಸಬ್ಸ್ಕ್ರೈಬ್ ಮಾಡಿ. ಎಂತಕ್ಕೆಂದರೆ ನಮ್ಮ ವೀಡಿಯೋಸ್ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನಿಮಗೆ ಗೊತ್ತಾಕಲ್ಲ, ಇಂಥರೆಲ್ಲ ಮಾಡ್ತಳು ಶೋಭಾ ಅಂದು. ಅದಕ್ಕೆ ಸಬ್ಸ್ಕ್ರೈಬ್ ಒಂದು ಮಾಡ್ತದೆ ಮರಿಯಡಿ. ಹಂಗೆ ಹೇಳ್ತಾ ಟಾಟಾ ಟಾಟಾ ಮಾಡಿ. ಹಂಗೆ ಹೇಳ್ದೆ tata, bye bye, see you. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಸಿಕ್ಕುತ್ತೆ. ಪಪ್ಪಿ ಕೊಡು ಬಂಗಾರಿ, ಪ್ಲೇನ್ ಕಿಸ್. ಆಹಾ, ಒಳ್ಳೆ ಹೇಗೆ ಬಂದಿಂದು. <laughs> ಬಾಯ್.